ನಿಮ್ಮ ಕ್ರೌನ್ ಚಕ್ರ ಇಂದ ಹಿಡಿದು ಬೇಸ್ ಚಕ್ರದವರೆಗೆ ಸಂಪೂರ್ಣ ನಿಮ್ಮ ದೇಹವನ್ನ ಸ್ಕ್ಯಾನ್ ಮಾಡಿ. ಬೇರೆ ಯಾವುದೇ ಯೋಚನೆ ನಿಮಗೆ ಮನಸ್ಸಲ್ಲಿ ಬರ್ತ ಎಲ್ಲದನ್ನ ಕ್ರೌನ್ ಚಕ್ರ ಇಂದ ಮೂಲಾಧಾರ ಚಕ್ರದವರೆಗೆ ತಗೊಂಡು ಬಂದು ಭೂಮಿಯ ಒಳಗೆ ಕಳಿಸಿ. ನಿಮ್ಮಲ್ಲೇ ನೀವು ಹೇಳ್ಕೊಳ್ಳಿ, ನಕಾರಾತ್ಮಕ ಯೋಚನೆ ಬಂತು ಈ ಒಂದು MEDITAION ಅಲ್ಲಿ, ನಿಮ್ಮ ಬಗ್ಗೆ ನಿಮಗೇನೆ ಖುಷಿ ಎಷ್ಟಾಯ್ತು ಈ MEDITAION ಅಲ್ಲಿ, ಒಳ್ಳೆಯ ವಿಚಾರ ಎಷ್ಟು ಬಂತು ಈ MEDITAION ಅಲ್ಲಿ, ನಿಮ್ಮ ದೇಹ ಹೇಗೆ ಫೀಲ್ ಆಗ್ತಿದೆ, ಎಲ್ಲದನ್ನ ವಿಚಾರ ಮಾಡಿ, ಅದರ ಬಗ್ಗೆ ಮಾತ್ರ ವಿಚಾರ ಮಾಡಿ, ಇನ್ನು ಯಾವುದೇ ಹೊರಗಿನ ವಿಚಾರಗಳನ್ನ ಮಾಡಬೇಡಿ. ಈಗ ನಿಮ್ಮ ಎರಡೂ ಕೈಗಳನ್ನ ಎದೆಯ ಮಧ್ಯಭಾಗಕ್ಕೆ ತಗೊಂಡ್ ಬನ್ನಿ, ನಮಸ್ಕಾರ ಸ್ಥಿತಿಗೆ ತಗೊಂಡ್ ಬನ್ನಿ, ನಮಸ್ಕಾರ ಪೊಸಿಷನ್ ಅಲ್ಲಿ ನಮಸ್ಕಾರ ಮಾಡ್ಕೊಳ್ಳಿ. ಈಗ ನಾನೊಂದು ಮಂತ್ರ ಹೇಳ್ತೀನಿ, ನೀವು ಹೇಳಿ, ಇದು ಈಸಿ ಇದೆ. ಓಂ ಪೂರ್ಣಮದಂ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ನಿಧಾನವಾಗಿ ಎರಡು ಕೈಗಳನ್ನ ಉಜ್ಜುತ್ತಾ ಕೈ ಉಜ್ಬೇಕಾದ್ರೆ ಸನ್ ಸುಂದರ್ ಸರ್ ಸ್ಟ್ರೈಟಾಗಿ ಇಟ್ಕೊಂಡು ಉಜ್ಬೇಕು ಕೈನ. ಈಗ ಉಜ್ಜಿ ಉಜ್ಜಿ ಈಗ ನಿಮ್ ಹಾ ಹಾಗೆ. ಹ್ಮ್, ವೆರಿ ಗುಡ್. ಹ್ಮ್ ಈಗ ನಿಮ್ಮ ಕೈಗಳನ್ನ ನಿಮ್ಮ ಕಣ್ಣ ಮೇಲೆ ಇಟ್ಕೊಳ್ಳಿ. ಪಾಂಬ್ ಟಚ್ ಆಗಬೇಕು, ಬೆರಳುಗಳಲ್ಲ, ಪಾಂಬ್ ಅಂಗೈ ಟಚ್ ಆಗಬೇಕು, ಬೆರಳುಗಳಲ್ಲ. ಉಜ್ಕೋಬೇಡಿ ಮುಖನ ರಫ್ ಆಗೆಲ್ಲ, ಜಸ್ಟ್ ಕಣ್ಮೇಲೆ ಸ್ಮೂತಾಗಿ ಕಣ್ಮೇಲೆ ಇಟ್ಕೊಳ್ಳಿ. ಜಸ್ಟ್ ನಿಮ್ಮ ಫುಲ್ ಮುಖನ ಲೈಟಾಗಿ ಒಂದು ರೀತಿ ಮಸಾಜ್ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ನಿಧಾನಕ್ಕೆ ಕೈಗಳನ್ನು ನೋಡುತ್ತಾ, ಕೈ ನಿಮ್ಮ ಕೈನೇ ಒಂದು ಕನ್ನಡಿ ಅಂತ ಭಾವಿಸಿ ಕಣ್ಗಳನ್ನು ಓಪನ್ ಮಾಡಿ ನಿಮ್ಮ ಮುಖ, ಕಣ್ಣು, ನಿಮ್ಮ ಹಸ್ತಗಳನ್ನ ನೋಡ್ಕೊಳ್ತಾ. ಸುಂದರ್ ಸರ್ ನೀವು ಸ್ವಲ್ಪ ಮೇಲೆ ಇಟ್ಕೋಬೇಕು ಕೈನ, ಇನ್ನು ಸ್ವಲ್ಪ. ಹಾ, ವೆರಿ ಗುಡ್. ಹೇಮಾ ಇನ್ನೂ ಮೇಲೆ ಇಟ್ಕೋಬೇಕು, ಮೇಲೆ, ಇನ್ನು ಮೇಲೆ, ಇನ್ನು ಮೇಲೆ. ಹ್ಮ್ ಈಗ ಕಣ್ಗಳನ್ನು ಓಪನ್ ಮಾಡಿ ನಿಧಾನಕ್ಕೆ ನಿಮ್ಮ ಕೈಗಳನ್ನು ನೋಡ್ತಾ ರಿಲ್ಯಾಕ್ಸ್, ರಿಲ್ಯಾಕ್ಸ್, ನಾರ್ಮಲ್ ಪೊಸಿಷನ್ನಿಗೆ. ಸೊ ಇದು ಸೆವೆನ್ ಚಕ್ರ MEDITAION. ಇದು ವೆರಿ ಮೈನಸ್ ಅಲ್ಲಿ ಇದೀವಿ ನಾವು. ಇದ್ರ ಬಗ್ಗೆ ರೆಗ್ಯುಲರ್ ಪ್ರಾಕ್ಟೀಸ್ ಮಾಡೋರು ಈ ಕ್ಲಾಸಲ್ಲಿ ಜಾಯಿನ್ ಆಗಿದ್ದಾರೆ. ಅದು ಬಿಟ್ಟು seven days twenty one days challenge ತಗೊಂಡಿರೋರು ಈ ಕ್ಲಾಸಲ್ಲಿ ಇದ್ದಾರೆ. ಸೊ ಅವರು ಮಾತಾಡಕ್ ಬಿಟ್ರೆ ಅವರು ಮಾತಾಡ್ತಾರೆ. ಆದರೆ ನಿಮಗೆ ಇದನ್ನ ಮುಂದುವರಿಸ್ಕೊಂಡು ಹೋಗಬೇಕು ಅಂದರೆ ನನ್ನ ಅಪ್ಕಮಿಂಗ್ ಕ್ಲಾಸ್ಗೆ ನೀವು ಜಾಯಿನ್ ಆಗಬಹುದು. ಆದರೆ ನಾನು ಯಾರಿಗೂ ಬಲವಂತ ಮಾಡಲ್ಲ ನೀವು ಜಾಯಿನ್ ಆಗಿ ಜಾಯಿನ್ ಆಗಿ ಅಂತ. ನನ್ನ ಸರ್ವಿಸ್ ನಾನು ಕೊಟ್ಟಿದ್ದೀನಿ, ಒಂದಿನದ ಕ್ಲಾಸ್. ಇದನ್ನೇ ನೀವು ಡೈಲಿ ನಾನು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗ್ತೀನಿ ಅಂದರೂ ಫೈನ್, ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಬಹುದು. ಇಲ್ಲ ಅಂದರೆ ಮಾರ್ಚ್ ಫಸ್ಟಿಂದ eleven days meditation class start ಮಾಡ್ತೀನಿ. ಬೆಳಗ್ಗೆ ಐದು ಗಂಟೆಗೆ ಶುರುವಾಗತ್ತೆ, ಆರು ಗಂಟೆಗೆ ಮುಗಿಯುತ್ತೆ. ಐದು ಗಂಟೆಯಿಂದ ಆರು ಗಂಟೆ ಇರುತ್ತೆ, ಹನ್ನೊಂದು ದಿನ ಇರುತ್ತೆ, ಲೆವೆನ್ ಡೇಸ್ ಇರುತ್ತೆ. ಮಾರ್ಚ್ ಫಸ್ಟಿಂದ ಇರುತ್ತೆ. ಇಂಟ್ರೆಸ್ಟ್ ಇರೋರು ಆ ಕ್ಲಾಸಿಗೆ ಜಾಯಿನ್ ಆಗಬಹುದು. ಇದು ಒನ್ ಡೇ MEDITAION ಆಗಿತ್ತು. ಇದನ್ನೇ ನಾನು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗ್ತೀನಿ ಅನ್ನೋರು ಪ್ರಾಕ್ಟೀಸ್ ಮಾಡಬಹುದು. ಇದ್ರ ಬಗ್ಗೆ ಏನಾದರೂ ಕ್ವಶನ್ ಇದ್ದವರು ಕೇಳಬಹುದು.
ಮೇಡಮ್, ಲೆವೆನ್ ಡೇಸ್ ಕ್ಲಾಸ್ ಅಂದ್ರಲ್ಲ, ಫೀಸ್ ಎಷ್ಟು madam?
Three thousand. Okay.
ಅಥವಾ ಈ ಕ್ಲಾಸ್ ಬಗ್ಗೆನೂ ಹೇಳಬಹುದು, ಏನಾದ್ರು ಕ್ವಶನ್ ಇದ್ರೂ ಕೇಳಬಹುದು. ವಿಡಿಯೋ ಆಗಿದೆ ಮ್ಯಾಮ್ ಅಂದರೆ ಓಕೆ, thank you.
Ma'am ನಮಸ್ತೆ.
ಹಾಂ ಹೇಳಿ.
ಮನಸ್ಸು ತುಂಬ ಹಗುರ ಅನ್ನಿಸ್ತು, ಭಾರ ಥರ ಫೀಲ್ ಆಗ್ತಾ ಇತ್ತು ಮ್ಯಾಮ್ ಎರಡು ದಿನದಿಂದ.
ಹ್ಞೂ ಹ್ಞೂ
ಮನ್ಸು ಒಂಥರ ಹಗುರ ಅನಿಸ್ತಿದೆ. ನನ್ನ ಮೇಲೆ ನನಗೆ ಒಂದು ಸ್ವಲ್ಪ ಕಾನ್ಫಿಡೆನ್ಸ್.
ಬಂದಿದೆ. Very good, very good.
Thanks for this class, ma'am.
Thank you Latha, ನಿಮಗೂ ಅಷ್ಟೇ. ನೀವೇ ಇದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ನಿಮ್ಮ ದೇಹಕ್ಕೆ. ಸೊ ನನ್ನ ಲೈಫ್ ಟೈಮಲ್ಲಿ ಅಂದರೆ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಟೂ ಹಂಡ್ರೆಡ್ ರುಪೀಸಲ್ಲಿ ನನ್ನ ದೇಹಕ್ಕೆ ನಾನು ಈ ಥರದ ಒಂದು ಬೆಸ್ಟ್ ಮೆಡಿಸನ್, ಬೆಸ್ಟ್ MEDITAION ಕೊಟ್ಟಿದ್ದೀನಿ ಅನ್ನೋ ಖುಷಿ ಎಲ್ಲರಿಗೂ ಇದೆ.
ಹೌದು ma'am.
Very good, very good.
Hi ma'am,
Hi ಹೇಳಿ.
ನೀವು ಸೆವೆನ್ ಡೇಸ್ ಚಕ್ರ ಕ್ಲಾಸ್ ಆ್ಯಪ್ರಲ್ಲಿ ನಾನು ಜಾಯ್ನ್ ಆಗಿದ್ದೆ ಮೇಡಮ್.
ಓಕೆ
ಆವಾಗೆಲ್ಲ ನೆಗೆಟಿವ್ ಥಾಟ್ಸ್ ಎಲ್ಲ ಬರ್ತಿತ್ತು ಮ್ಯಾಮ್. ಇವತ್ತು ಫಸ್ಟ್ ಟೈಮು ಕ್ಲಿಯರಾಗಿ ಮಾಡಿದ್ದೆ ma'am.
okay, very good. Shweta Gowda, ನಿಮ್ಮ ಕಮೆಂಟ್ ಓದಿದ್ದೀನಿ, thank you.
ಎಲ್ಲ ರಿಲ್ಯಾಕ್ಸ್ ಆಯ್ತು.
ಹ್ಞೂ, ಎಸ್ ಮೇಡಮ್.
ಹಲೋ ಹಾಂ ಮ್ಯಾಮ್, ಅದೇ ನಾನು ಇದನ್ನ ಮ್ಯಾಮ್ ನಾನು ಮಾಡಿದ್ದೀನಿ ಫೋರ್ ಫೋರ್ ಫೈವ್ ಮಂತ್ಸಿಂದ ವಿತೌಟ್ ಗುರು ಮಾಡಿಬಿಟ್ಟಿದ್ದೆ ನಾನು.
ಹ್ಞೂ ಹ್ಞೂ
ಸೊ ನಾನು ಇದನ್ನ ನಾನು ಇವತ್ತಿಂದ ಮಾಡಿದ್ರೆ ನನ್ಗೆ ಅದು ಯೂಸ್ ಆಗುತ್ತಾ ಮ್ಯಾಮ್?
ಆಗತ್ತೆ ಆಗತ್ತೆ.
ನಾನು ಫೋರ್ ಹೌದಾ ma'am?
ಹ್ಞೂ,
Ma'am, I can't hear you.
ಒಂದು ನಿಮಿಷ, ಎಲ್ಲರನ್ನೂ ಮ್ಯೂಟ್ ಮಾಡ್ತೀನಿ, ನೀವು ಒಬ್ಬರೇ ಅನ್ಮ್ಯೂಟ್ ಮಾಡ್ಕೊ ನೀವು ಒಬ್ಬರೇ ಅನ್ಮ್ಯೂಟ್ ಮಾಡ್ಕೊಂಡು ಮಾತಾಡಿ. ಯಾರು ಮಾತಾಡ್ತಾ ಇದ್ರಿ ನೀವು ಒಬ್ಬರೇ ಅನ್ಮ್ಯೂಟ್ ಮಾಡ್ಕೊಂಡು ಮಾತಾಡಿ.
ಮ್ಯಾಮ್, ಇದು ತ್ರೀ ಫೋರ್ ಮಂತ್ಸಿಂದ ನಾನು ಮಾಡಿದ್ದೀನಿ ma'am seven chakra meditation without guru ma'am.
ಹ್ಞೂ okay. ಹ್ಞೂ ಓಕೆ.
ಅಂದರೆ ಗುರು ಗೈಡೆನ್ಸ್ ಇಲ್ಲದೆ ನಾನೇ ಮಾಡಿದೆ.
ಹ್ಞೂ
ಸೊ ಇವಾಗ ನೀವು ನಮಗೆ ಅಟ್ಯೂನ್ಮೆಂಟ್ ಕೊಡೋ ಕೊಟ್ಟಿರೋದ್ರಿಂದ ಸೊ ನಾನು ಇವತ್ತಿಂದ ಅದು.
ಅಟ್ಯೂನ್ಮೆಂಟ್ ನಾನು
Okay ma'am, then what is the use ma'am? ನಾವು ನಮ್ಮ ಟೈಮ್
ಇದು ಬೇಸಿಕ್ ಯಾರಿಗೂ ಗೊತ್ತೇ ಇಲ್ಲ ಅನ್ನೋರಿಗೆ ಇವತ್ತು ನಾನು ಹೇಳ್ಕೊಟ್ಟಿದ್ದು.
ಮತ್ತೆ ನಾನು ಇದು ಇದನ್ನೇ ಯೂಸ್ ಮಾಡ್ಕೊಂಡು ನಾನು ಮಾಡ್ಬೋದು ಮ್ಯಾಮ್ ಇದು?
ಇದ್ರಲ್ಲಿ ನಾನೇನು ಮೇನ್ ಪಾಯಿಂಟ್ಸ್ ಏನು ಹೇಳಿಕೊಟ್ಟಿಲ್ಲ.
Okay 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 ma'am.
ಹ್ಞೂ.